ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ಜನತೆಗೆ ನೂತನ ಆಂಗ್ಲ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಈ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ, ಶ್ರೀ ಮಹಾವಿಷ್ಣುವಿನ ಉತ್ತರ ದ್ವಾರ ದರ್ಶನವನ್ನು ಪಡ್ಕೊಂಡು ಎಲ್ಲ ಏಕಾದಶಿಗಳು ಆ ದಿನ, ಆ ಏಕಾದಶಿ ಒಂದು ದಿನ ನೀವು ಉಪವಾಸ ವ್ರತ ಅಥವಾ ಆ ಗೋವಿಂದನ ಸೇವೆಯಲ್ಲಿ, ಆ ಮಹಾವಿಷ್ಣುವಿನ ಜಪದಲ್ಲಿ, ಆ ಮಹಾವಿಷ್ಣುವಿನ ಸನ್ನಿಧಾನದಲ್ಲಿ ನೀವು ಶ್ರೀ ಮಹಾವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವುದರಿಂದ ಅಥವಾ ಆ ದಿನ ಪೂರ್ತಿಯಾಗಿ ಏಕಭುಕ್ತ ಉಪವಾಸ ಅಥವಾ ಕಂಪ್ಲೀಟ್ ಉಪವಾಸ ಮಾಡಿದ್ರೂ ಕೂಡ ನಿಮ್ಮ ಆರೋಗ್ಯ ಸಹಕಾರ ಮಾಡಿದ್ರೆ, ಅನುಕ್ ಅನುಕೂಲವಿಲ್ಲದಿದ್ದರೆ ಹಾಲು ಮತ್ತು ಹಣ್ಣು ಇತ್ಯಾದಿ ಆಹಾರವನ್ನು ತಗೊಳ್ಳುತ್ತಾ ಈ ಏಕಾದಶಿ ದಿನದಂದು ಆ ಕಲಿಯುಗ ಪ್ರತ್ಯಕ್ಷ ದೈವ ತಿರುಮಲವಾಸ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಪಡೆಯಬೇಕಾಗಿರುವಂತಹ ದಿನ. ಉತ್ತರ ದ್ವಾರ ದರ್ಶನದಿಂದ ನಾವು ಮಾಡಿರುವಂತಹ ಎಲ್ಲ ಪಾಪಗಳ ಮತ್ತು ಆ ವೈಕುಂಠ ನಾ ದೇವರ ದರ್ಶನವನ್ನು ಪಡೆಯೋದರಿಂದ ನಮಗೆ ಸ ಸಿಗಬೇಕಾಗಿರುವಂತಹ ಮುಕ್ತಿಯ ಕೆಲವೊಂದು ವಿಷಯಗಳಲ್ಲಿ ಆ ಪರ ಈ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದ ಈ ಉತ್ತರ ವೈಕುಂಠ ದ್ವಾರ ದರ್ಶನದಿಂದ ನಮಗೆ ಸಿಗುತ್ತೆ ಅಂತ ಹೇಳ್ತಾ, ಮೂವತ್ತನೇ ತಾರೀಕು ಶನಿವಾರದಂದು ತಪ್ಪದೆ ಪ್ರತಿಯೊಬ್ಬರೂ ಕೂಡ ಆ ವೈಕುಂಠನಾಥನ ಸನ್ನಿಧಾನದಲ್ಲಿ ಈ ವೈ ಮುಕ್ಕೋಟಿ ಏಕಾದಶಿಯನ್ನು ಆಚರಿಸಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಹೊಸ ವರ್ಷದಲ್ಲಿ, ಹೊಸ ಮಾಸದಲ್ಲಿ, ಜನವರಿ ಮಾಸದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಆಂಗ್ಲ ವರ್ಷದಲ್ಲಿ ಮ ಬರುವಂತಹ ಮೊದಲನೆಯ ಮಾಸ ಜನವರಿ ಮಾಸ ರು ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳಿದೆ, ಅದರಲ್ಲಿಯೂ ಕೂಡ ಈ ಮಾಸದಲ್ಲಿ ಜನವರಿ ಹದಿನೈದರ ಮೇಲೆ ಒಂದು ಅದ್ಭುತ ಪವಾಡ ನಡೀತಾ ಇದೆ. ಅದು ಏನಪ್ಪ ಅಂದರೆ, ಈ ರಾಶಿಚಕ್ರದಲ್ಲಿ ದಶಮ ರಾಶಿಯಾಗಿರುವಂತಹ ಮಕರ ರಾಶಿಯಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಈ ಪಂಚಗ್ರಹ ಕೂಟದಿಂದ ಒಂದು ಅದೃಷ್ಟವನ್ನು, ಒಂದು ಅದ್ಭುತವಾಗಿರುವಂತಹ ಫಲವನ್ನು ಪಡೆಯುವಂತಹ ರಾಶಿ ವೃಶ್ಚಿಕ ರಾಶಿಯಾಗಿರುತ್ತದೆ. ಏಕೆಂದರೆ ಈಗ ಈ ಮಕರ ರಾಶಿಯಲ್ಲಿ ರವಿ, ಬುಧ, ಶುಕ್ರ ಮತ್ತು ಚಂದ್ರ, ರವಿ, ಬುಧ, ಕುಜ, ಶುಕ್ರ, ಚಂದ್ರ ಈ ಐದು ಗ್ರಹಗಳು ಒಂದು ಗ್ರಹಕೂಟವನ್ನು ನಿರ್ಮಾಣ ಮಾಡಿ, ಈ ಪರ್ಟಿಕ್ಯುಲರ್ ಆಗಿ ಮೊದಲನೇ ಹದಿನೈದು ದಿನಗಳು ಸ್ವಲ್ಪ ಚಾಲೆಂಜಿಂಗ್ ಆಗಿದ್ದರೂ ಕೂಡ ಹದಿನೈದರ ನಂತರ ಈ ಪಂಚಗ್ರಹ ಕೂಟದ ಮುಖಾಂತರ ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಈಗ ನೋಡಿದ್ರೆ ಅಷ್ಟೇನು ಅದ್ಭುತವಾಗಿ ಶನಿ ಪರಮಾತ್ಮ ಪಂಚಮದಲ್ಲಿ ಅಷ್ಟೇನು ಅನುಕೂಲವಾಗಿ ಫಲಗಳನ್ನು ನೀಡ್ತಾ ಇಲ್ಲ. ಅರ್ಧಾಷ್ಟಮ ರಾಹು ದೋಷವನ್ನು ನೀಡ್ತಾ ಇದ್ದಾರೆ. ಗುರುಬಲ ಅಷ್ಟಮದಲ್ಲಿ ಇಲ್ಲವೇ ಇಲ್ಲ. ಮತ್ತು ಆದ್ರೂ ಕೂಡ ಒಂದು ಅದ್ಭುತವಾಗಿರುವಂತಹ ಒಂದು ಫಲವನ್ನು ನೋಡುವಂತಹ ಒಂದು ಈ ಪಂಚಗ್ರಹ ಕೂಟ ನಿರ್ಮಾಣದ ಮುಖಾಂತರ ವೃಶ್ಚಿಕ ರಾಶಿಯವರೆಗೆ ಹದಿನೈದರ ನಂತರ ಈ ಗ್ರಹಗಳ ಅನುಕೂಲತೆ ಅಂದರೆ ಸ್ವಲ್ಪ ಅವಧಿ ಗ್ರಹಗಳ ಸಂಚಾರ ಮಾಡುವಂತಹ ಈ ಬುಧ, ರವಿ, ಶುಕ್ರ, ಕುಜ, ಚಂದ್ರ ಈ ಗ್ರಹಗಳ ಈ ಕೂಟ ನಿರ್ಮಾಣ ಏನಿದೆಯೋ ಇದು ಅದ್ಭುತ ರೀತಿಯಲ್ಲಿ ಇವರಿಗೆ ಯೋಗಕಾರಕವಾಗ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ. ಮುಖ್ಯವಾಗಿ ಒಂದು ರೀತಿ ಧನಸ್ಥಾನದಲ್ಲಿ ಬರುವಂತಹ ರವಿ ಕುಜರು ಪ್ರತಿಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ, ಅಂದರೆ ಅಷ್ಟೊಂದು ಅನುಕೂಲ. ಬಟ್ ಅದೇ ರವಿ ಕುಜ ತ ತೃತೀಯ ಸ್ಥಾನಕ್ಕೆ ಹದಿನೈದರ ನಂತರ ಅದ್ಭುತ ರೀತಿಯಲ್ಲಿ ಯೋಗಕಾರಕರಾಗಿರುತ್ತಾರೆ. ಇನ್ನು ಬುಧ ಶುಕ್ರ ಗ್ರಹಗಳು ಕೂಡ ಆರಂಭದಲ್ಲಿ ಒಂದು ರೀತಿ ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಆದರೆ ಹದಿನೈದರ ನಂತರ ತೃತೀಯ ಸ್ಥಾನಕ್ಕೆ ಬರುವಂತಹ ರವಿ ಕುಜರ ಸಂ ವಿಷಯಗಳಲ್ಲಿ ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಆರೋಗ್ಯ, ಸದಾ ನೆಮ್ಮದಿಯಿಂದ ಯಾವುದೇ ಚಿಂತೆ ಇಲ್ಲದೆ. ಯಾಕಂದರೆ ವೃಶ್ಚಿಕ ರಾಶಿಯವರೇ ವಿಷಯವರು ಸ್ವಾಭಾವಿಕವಾಗಿ ತುಂಬ ಚಿಕ್ಕ ವಿಷಯಕ್ಕೂ ಹೆಚ್ಚಿನ ವಿಧವಾಗಿ ಪ್ರತಿಕ್ರಿಯೆ ನೀಡ್ತಾ ಇರ್ತಾರೆ. ಮನೆಯಲ್ಲಿ ಯಾರಿಗಾದರೂ ಒಂದು ಸಮಸ್ಯೆ ಅಂತ ಉಂಟಾದರೂ ಕೂಡ ಇವರಿಗೆ ಆಗಿದೆಯೋ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡ್ತಾ ಇರ್ತಾರೆ. ಈ ಸಂಬಂಧ ಬಾಂಧವ್ಯಗಳಿಗೆ ಅಷ್ಟು ಅದ್ಭುತ ರೀತಿಯಲ್ಲಿ ಎಮೋಷ್ನಲ್ ಆಗಿ ಕಮು ಕಮಿಟ್ ಆಗಿರ್ತಾರೆ. ಆದ್ದರಿಂದ ಕುಟುಂಬ ಸ್ಥಾನ, ಧನಸ್ಥಾನ ಮೊದಲನೇ ಹದಿನೈದು ದಿನಗಳು ಇದಕ್ಕೆ ಪೂರ್ತಿ ವಿರುದ್ಧವಾಗಿರುತ್ತೆ. ಆದರೆ ಈ ತೃ ಹದಿನೈದರ ನಂತರ ಇದಕ್ಕೆ ಕಂಪ್ಲೀಟ್ ವೈಸ್ ವರ್ಸ, ಅಂದರೆ ಕಂಪ್ಲೀಟ್ ಡಿಫ್ರೆಂಟ್ ಆಫ್ ರಿಸಲ್ಟ್ಸನ್ನು ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಧನಸ್ಥಾನಕ್ಕೆ ಬಂದಿರುವಂತಹ ರವಿ ಕುಜ ಪ್ರತಿಕೂಲ ಫಲಗಳು ಯಾವ ರೀತಿ ಅಂತ ಹೇಳೋದಕ್ಕೆ ಮುಂಚೆ ಒಂದು ಹೊಸ ಒಳ್ಳೆಯ ವಿಷಯಗಳನ್ನು ಹೊಸ ವರ್ಷದಲ್ಲಿ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮುಖ್ಯವಾಗಿ ಯಾವಾಗಲೂ ಕೂಡ ಸಂತೋಷದಿಂದ, ಆರೋಗ್ಯದಿಂದ, ಪ್ರತಿದಿನವೂ ಕೂಡ ಆನಂದದಿಂದ ಈ ಸನ್ನಿಹಿತ ವ್ಯಕ್ತಿಗಳ ಜೊತೆ ಅಥವಾ ಬಂಧು ಮಿತ್ರರ ಆಗಮನ, ಅವರಿಗೆ ನೀಡುವಂತಹ ಶಿಷ್ಟಾಚಾರ ಆತಿಥ್ಯಗಳಲ್ಲಿ ಒಳ್ಳೆಯ ಒಂದು ಎಲ್ಲರನ್ನ ಕೂಡ ಎಲ್ಲರ ಜೊತೆಗೂ ಕೂಡ ಬೆರೆಯುವಂತಹ ಸ್ವಭಾವ, ಎಲ್ಲರ ಅಂದರೆ ಹೊಸ ವ್ಯಕ್ತಿ ಹಳೆಯ ವ್ಯಕ್ತಿ ಅನ್ನುವಂತಹ ಈ ಭೇದಗಳು, ಡಿಫ್ರೆನ್ಸಸ್ ಇಲ್ಲದೆ ಎಲ್ಲರ ಜೊತೆನೂ ಕೂಡ ಅದ್ಭುತವಾಗಿ ಮಿಂಗಲಾಗುವಂತಹ ಸಂದರ್ಭಗಳಿರುತ್ತೆ. ಅದೇ ರೀತಿ ಒಂದು ಒಳ್ಳೆ ಫ್ರೀಡಮ್, ಅಂದರೆ ಒಂದು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಕಮಿಟ್ಮೆಂಟ್ಗಳಲ್ಲಿ ಇವರು ಇವರನ್ನ ಇವರು ಯಾವಾಗಲೂ ಕೂಡ ಬ್ಯುಸಿಯಾಗಿರ್ತಾರೆ. ಯಾರೂ ಇವರನ್ನು ಕ್ವಶನ್ ಮಾಡಲ್ಲ. ಆದ್ರೂ ಕೂಡ ಈ ಸಂದರ್ಭದಲ್ಲಿ ಒಂಥರ ಫ್ರೀಡಮ್ ಸಿಕ್ದಂಗೆ ಆಗುತ್ತೆ, ಒಂದು ರೀತಿ ಸ್ವೇಚ್ಛಾ ವಾತಾವರಣ, ಒಂದು ರೀತಿ ಸ್ವತಂತ್ರ ಅನ್ನೋದು ಸಿಕ್ಕಂಗಿರುತ್ತೆ. ಅಂದರೆ ಯಾವ ರೀತಿ ಅಂದರೆ ಇವರು ಇಷ್ಟಪಟ್ಟಿರುವಂತಹ ಸ್ಥಳಗಳಿಗೆ ಹೋಗುವುದಾಗಿರ್ಬೋದು, ಅಥವಾ ಪುಣ್ಯಕ್ಷೇತ್ರ ಸಂದರ್ಶನಗಳು ಮಾಡುವುದಾಗಿರ್ಬೋದು, ಇಷ್ಟ ಬಯಸುವುದನ್ನು ತಿನ್ನುವಂತಹ ಮಹಾಭಾಗ್ಯ ಪಡೆಯುವಂತಹ ಸಂದರ್ಭಗಳಾಗಿರಬಹುದು. ಎಲ್ಲಿಗಾದರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡ್ರೆ ಅಂಥ ಪರ್ಟಿಕ್ಯುಲರ್ ಟ್ರಿಪ್ಗೆ ನೆನ್ ನೆನೆಸ್ಕೊಂಡ ತಕ್ಷಣ ಟಿಕೆಟ್ ಬುಕ್ ಮಾಡಿಕೊಂಡು ಎಸ್ ರೈಟ್ ಅಂತ ಹೇಳುವಂತಹ ವಿಷಯಗಳಾಗಿರ್ಬೋದು. ಇನ್ನು ತೃತೀಯ ಸ್ಥಾನಕ್ಕೆ ಬರುವಂತಹ ರಾಶ್ಯಾಧಿಪತಿ ಧೈರ್ಯ ಪರಾಕ್ರಮ ಸ್ಥಾನ, ಸೋದರ ಸ್ಥಾನ, ತೃತೀಯ ಸ್ಥಾನಕ್ಕೆ ಆಗಮಿಸ್ತಾ ಇರುವಂತಹ ಕುಜ ಮಹಾಶಯರಿಂದ ಮುಖ್ಯವಾಗಿ ಇಷ್ಟಾರ್ಥ ಕಾರ್ಯಸಿದ್ಧಿ, ಅದೆಲ್ಲ ಬೇಕಾಗಿರೋದು ಮನುಷ್ಯರಿಗೆ. ಅಂದರೆ ತಾವು ಮನಸ್ಸಲ್ಲಿ ಏನು ಬಯಸಿರ್ತಾರೋ ಅಥವಾ ಯಾವ ವಿಷಯದ ಬಗ್ಗೆ ಪ್ರಯತ್ನ ಮಾಡ್ತಾ ಇರ್ತಾರೋ, ಅದು ವೃತ್ತಿ ಉದ್ಯೋಗಗಳಾಗಿರ್ಬೋದು, ಹೊಸ ಪ್ರಯತ್ನಗಳಾಗಿರ್ಬೋದು, ಉನ್ನತ ವಿದ್ಯಾವಕಾಶಗಳಾಗಿರ್ಬೋದು, ಇವರ ಇಷ್ಟಾರ್ಥ ಕಾರ್ಯಸಿದ್ಧಿ ಈಡೇರುವುದಕ್ಕೆ ಈ ಮಂಗಳ ಕುಜಗ್ರಹವು ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಅಂದರೆ ತಮಗೆ ಬಯಸಿರುವಂತಹ ಕೆಲವೊಂದು ವಿಷಯಗಳನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿರುವಂತಹ ಸಮಯ ಈ ಜನವರಿ ಹದಿನೈದರ ನಂತರ. ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಾಗಿರಬಹುದು, ಅಥವಾ ಉದ್ಯೋಗ ವೃತ್ತಿ ವ್ಯಾ ವಿಷಯಗಳಲ್ಲಾಗಿರಬಹುದು, ಒಂದು ರೀತಿ ಇಂಪ್ರೂವ್ಮೆಂಟ್ ಗ್ರೋತ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಇವರಿಗೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೋ ಅಷ್ಟೇ ರೀತಿಯಲ್ಲಿ ಒಂದು ಗುರುತಿಸುವಿಕೆ ಅನ್ನೋದು ಬೇಕು, ಒಂದು ಐಡೆಂಟಿಟಿ ಅನ್ನೋದು ಇರಬೇಕು, ಒಂದು ಮೋಟಿವೇಶನ್, ಒಂದು ಎಂಕರೇಜ್ಮೆಂಟ್ ಇದ್ದರೆ ಮತ್ತಷ್ಟು ಕಷ್ಟಪಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ತುಂಬ ಪ್ರೋಗ್ರೆಸ್ನ ಕಾಣ್ತಾರೆ. ಇವರಲ್ಲಿರುವಂತಹ ಕೆಲವೊಂದು ಶಕ್ತಿ ಸಾಮರ್ಥ್ಯಗಳನ್ನು ಗುರುತಿಸುವುದಾಗಿರ್ಬೋದು, ಒಂದು ಅದ್ಭುತವಾಗಿರುವಂಥ ಒಂದು ರಿಕಗ್ನೈಸೇಷನ್ ಸಿಗೋದಾಗಿರ್ಬೋದು, ಇವರಿಗೆ ಹದಿನೈದರ ನಂತರ ಅನುಕೂಲವಾಗಿರುತ್ತೆ. ಅದೇ ರೀತಿ ತೃತೀಯ ಸ್ಥಾನ ಆಗಿರೋದ್ರಿಂದ ಈ ಒಡ ಹುಟ್ಟಿದವರ ಇನ್ ಕೇಸ್ ಏನಾದರೂ ಸಿಬ್ಲಿಂಗ್ಸ್ ಮುಖಾಂತರ, ಅಣ್ಣ ತಮ್ಮಂದರ ಮುಖಾಂತರ ಆಗಿರಬಹುದು, ಒಡ ಹುಟ್ಟಿದವರ ಮಧ್ಯೆ ಎಲ್ಲ ವಿಷಯಗಳು ಕೂಡ ಅನುಕೂಲವಾಗಿ ಈ ಕೆಲವೊಂದು ವಿವಾದಗಳಿಂದ, ಮನಸ್ಪರ್ಧೆಗಳಿಂದ ಹೊರಗಡೆ ಬರೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಯ ಆಗೋದು, ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಇವರದೇ ನ್ಯಾಯ ಅನ್ನುವ ರೀತಿಯಲ್ಲಿ ಈ ಲೀಗಲ್ ರಿಲೇಟೆಡ್ ಇಶ್ಯೂಸ್ ಏನಾದರೂ ಇದ್ರೂ ಕೂಡ ಇವರು ಯಾವುದೇ ರೀತಿ ಇವ್ರದ್ದು ಪ್ರಾಬ್ಲಮ್ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇವರಿಗೆ ಅನುಕೂಲವಾಗಿ ಈ ಕೆಲವೊಂದು ಫಲಗಳು ಅನ್ನೋದು ಸಿಗ್ತಾ ಇರುತ್ತೆ. ಇನ್ನು ದ್ವಿತೀಯ ಸ್ಥಾನಕ್ಕೆ ರವಿ ಕುಜ ಪ್ರತಿಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಇಲ್ಲಿ ಬುಧ ಶುಕ್ರ ಅಷ್ಟೊಂದು ಅನುಕೂಲವಾಗಿ ಇಲ್ದಿದ್ರೂ ಕೂಡ ಈ ಧನಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ರವಿ ಕುಜರ ಆಗಮನ ಅನ್ನೋದು ಯಾವ ರೀತಿ ಇರುತ್ತಂದರೆ, ಸುಖ ಸುಮ್ಮನೆ ಅದು ನ್ಯಾಯನೋ ಅನ್ಯಾಯನೋ, ಬಟ್ ಯಾವುದೋ ಒಂದು ವಿಷಯದಲ್ಲಿ ಆಕಸ್ಮಿಕವಾಗಿ ಇವರಿಗೆ ಬಂದಿರುವಂತಹ ಕೆಲವೊಂದು ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಕೆಲವೊಂದು ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸಲ್ಲಿ ಆಗಿರ್ಬೋದು, ಅದನ್ನು ಯಾವ ರೀತಿ ಯುಟಿಲೈಸ್ ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಿ too much of people involvement ಅನ್ನೋದಿರುತ್ತೆ. ಅದು ಕುಟುಂಬಸ್ಥರಾಗಿರ್ಬೋದು, ಮನೆಯಲ್ಲಿ ಇರುವಂತಹ ಜೀವನ ಸಂಗಾತಿ ಆಗಿರಬಹುದು, ಇವ ಅಥವಾ ಅವರ ಮನೆ ಕಡೆಯವರಾಗಿರಬಹುದು. ಈ ರೀತಿ ತುಂಬ ಜನಗಳ ಇನ್ವಾಲ್ವ್ಮೆಂಟ್ ಈ ಹಣಕಾಸಿನ ವ್ಯವಹಾರಗಳಲ್ಲಿ, ಕುಟುಂಬ ವ್ಯವಹಾರಗಳಲ್ಲಿ ಮೂರನೆಯ ವ್ಯಕ್ತಿ ಪ್ರವೇಶ ಅನ್ನೋದು, ಅದರಲ್ಲೂ ಕೂಡ ನಿಮ್ಮ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳಿಗೆ ಎಷ್ಟೋ ದಿನಗಳ ಕಾಲ ದೂರ ಇರುವಂತಹ ವ್ಯಕ್ತಿ ಈ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕೆಲವೊಂದು ಇಲ್ಲ ಸಲ್ಲದ ಅಂತೆಕಂತೆಗಳನ್ನು, ಆರೋಪಗಳನ್ನು ನಿಮ್ಮ ಕುಟುಂಬ ಸದಸ್ಯರ ಮಧ್ಯೆ ತಪ್ಪಾಗಿ ಹೇಳುವುದರಿಂದ ಈ ಮೊದಲನೇ ಹದಿನೈದು ದಿನಗಳ ಕಾಲ ಜನವರಿ ಒಂದರಿಂದ ಹದಿನೈದರವರೆಗೂ ಕುಟುಂಬ ಸದಸ್ಯರ ಮಧ್ಯೆ ಸುಖ ಸುಮ್ಮನೆ ನಿಮ್ಮ ಮೇಲೆ ಆರೋಪಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಮನೆಯವರೊಂದಿಗೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದರೆ ಇಲ್ಲಿ ಅಷ್ಟಮ ಲಾಭಾಧಿಪತಿಯಾಗಿರುವಂತಹ, ಅಷ್ಟಮ ಸ್ಥಾನಕ್ಕೆ ಮತ್ತು ಲಾಭಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಬುಧಗ್ರಹ ಇಲ್ಲಿ ರಾಶ್ಯಾಧಿಪತಿಯಾಗಿರುವಂತಹ ಕೆಂಪು ಗ್ರಹ ಕುಜನಿಗೆ ಶತ್ರುಗ್ರಹ ಆಗಿರೋದ್ರಿಂದ ಧನ, ಅದು ಧನ ಕುಟುಂಬ ಸ್ಥಾನಕ್ಕೆ ಆಗಮನ ಆಗ್ತಾ ಇರೋದ್ರಿಂದ ಒಬ್ಬ ವ್ಯಕ್ತಿಯ ಮುಖಾಂತರ, ಕುಟುಂಬ ಸದಸ್ಯರಲ್ಲಿರುವಂತಹ ವ್ಯಕ್ತಿಯ ಮುಖಾಂತರ ಈ ಸಂದರ್ಭದಲ್ಲಿ ಕೆಲವೊಂದು ಮಿಸ್ಕಮ್ಯುನಿಕೇಷನ್ ಅಂತ ಹೇಳ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಪ್ಪಾಗಿ ಟ್ರಾನ್ಸ್ಫಾರ್ಮೇಷನ್ ಮಾಡೋದಾಗಿರ್ಬೋದು. ಏನಾಗುತ್ತೆ ಅಂದರೆ ನಿಮ್ಮ ಮೇಲೆ ಒಂದು ರೀತಿ ತಪ್ಪು ತಿಳುವಳಿಕೆ ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ವೃತ್ತಿ ಉದ್ಯೋಗ ರಾಜ್ಯಸ್ಥಾನ ಅಂತ ಕರ್ಮಸ್ಥಾನ ದಶಮಾಧಿಪತಿ ಆಗಿರುವಂತಹ ರವಿ ಇವರು ಕುಟುಂಬ ಸ್ಥಾನಕ್ಕೆ, ಧನ ಕುಟುಂಬ ಸ್ಥಾನಕ್ಕೆ ಮೊದಲನೆಯ ಹದಿನೈದು ದಿನಗಳು ಬರುವಂತಹ ಕಾರಣದಿಂದ ನಿಮ್ಮ ಮನೆಯಲ್ಲಿರುವಂತಹ ಹಿರಿಯ ವ್ಯಕ್ತಿಗಳು, ಅದು ನಿಮ್ಮ ಒಳ್ಳೆಯದನ್ನು ಬಯಸುವಂತಹ ವ್ಯಕ್ತಿಗಳಾಗಿರ್ತಾರೆ. ನಿಮ್ಮ ಹಿರಿಯರು ತಂದೆ ಸಮಾನರಾಗಿರ್ಬೋದು ಅಥವಾ ಪಿತೃ ಸಮಾನರಾಗಿರ್ಬೋದು, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಈ ರೀತಿ ಯಾರಾದರೂ ಆಗಿರ್ಬೋದು. ಈ ವಿಷಯಗಳಲ್ಲಿ ಪರ್ಟಿಕ್ಯುಲರ್ ನಿಮ್ಮ ವೈಯಕ್ತಿಕ ವಿಷಯಗಳಲ್ಲಿ ಅಥವಾ ನಿಮ್ಮ ಪರ್ಸನಲ್ ರಿಲೇಟೆಡ್ ಎಕ್ಸ್ಪೆನ್ಸಸ್ ಎಷ್ಟು ಬರ್ತಾ ಇದೆ, ಎಷ್ಟು ಖರ್ಚು ಮಾಡ್ತಾ ಇದೆ, ಯಾಕೆ ಇಷ್ಟು ಮಾಡಿದೆ, ಏನು ಮಾಡಿದೆ, ಯಾರಿಗೆ ಖರ್ಚು ಮಾಡಿದೆ, ಈ ರೀತಿ ವಿಷಯಗಳ ಮುಖಾಂತರ ಅವರ ಇನ್ವಾಲ್ವ್ಮೆಂಟ್ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಬರುವುದರಿಂದ ಸ್ವಲ್ಪ ನೀವು ಕೂಡ ಅಗ್ರೆಸಿವ್ ಆಗಿ ಮಾತಾಡುವಂತಹ ಸಂದರ್ಭಗಳು ಬರಬಹುದು, ಹುಷಾರು. ಯಾಕಂದರೆ ಈ ಸಂದರ್ಭದಲ್ಲಿ ಏನಾದರೂ ನೀವು ಸ್ವಲ್ಪ ರೇಸ್ ಆಗಿ ಅಗ್ರೆಸಿವ್ ಆಗಿ ಕೆಲವೊಂದು ವಿಷಯಗಳನ್ನು ಮಾತಿ ಮೀರಿ ಹೋದರೆ ಈ ಸಂಬಂಧಗಳು ದೂರ ಆಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ವೆನೆವರ್ ನೀವು ಹಿರಿಯರ ಜೊತೆ ಡಿ ಅಂದರೆ ಮಾತಾಡುವಂತಹ ಸಂದರ್ಭಗಳಲ್ಲಿ ಮಾತಿನ ಬಗ್ಗೆ ಗಮನವಿರಲಿ. ಹೌದು ಹೇಳ್ತಾರೆ, ಯಾಕಂದರೆ ಅವರು ಇಷ್ಟು ದಿನಗಳ ಕಾಲ ನಿಮ್ಮ ನಿಮ್ಮ ಅಭಿವೃದ್ಧಿಯಲ್ಲೇ ಆಗಿರಬಹುದು, ನಿಮ್ಮ ಎಜುಕೇಷ್ನಲ್ಲಾಗಿರಬಹುದು, ನಿಮ್ಮ ಕೆಲವೊಂದು ವಿಷಯಗಳಲ್ಲಿ ಇಷ್ಟು ದಿನಗಳ ಕಾಲ ನಿಮ್ಮ ಆಗು ಹೋಗುಗಳನ್ನು ಅಭಿವೃದ್ಧಿಯನ್ನು ಮಾಡಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಎಲ್ಲಿ ನೀವು ತಪ್ಪು ದಾರಿ ಹಿಡಿತೀರೋ ಅಥವಾ ಕೆಲವೊಂದು ನಷ್ಟ ಹೋಗ್ತೀರೋ ಅನ್ನುವಂತಹ ಒಂದು ಕಾಳಜಿಯಿಂದ ಮೈಟ್ ಬಿ ಈ ಫಿನಾನ್ಷಿಯಲ್ ರಿಲೇಟೆಡ್ ಇನ್ ವಿಷಯಗಳಲ್ಲಿ ಹಿರಿಯರ ಇನ್ವಾಲ್ವ್ಮೆಂಟ್ ಅನ್ನೋದು ಇರಬಹುದು. ಸೊ ಈ ಹದಿನೈದು ದಿನಗಳ ಕಾಲ ಏನಿರುತ್ತೋ ಈ ಟೈಮಲ್ಲಿ ಇನ್ ಕೇಸ್ ಅವರೇನಾದರೂ ಎಕ್ಸೆಪ್ಟ್ ಮಾಡಿದ್ರೆ ನಿಮ್ಗೆ ಇಷ್ಟ ಇಲ್ದಿದ್ರೂ ಕೂಡ ಅವರ ಮಾತಿಗೆ ವಿರೋಧವನ್ನು ವ್ಯಕ್ತಪಡಿಸಬೇಡಿ. ಯಾಕಂದರೆ ಇಲ್ಲಿ ನೋಡಿ, ಸಪ್ತಮಾಧಿಪತಿಯಾಗಿರುವಂತಹ ಶುಕ್ರನು ಕೂಡ ಕುಟುಂಬ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಸಪ್ತಮ ಕಳತ್ರ ಸ್ಥಾನ ಅಂದರೆ ಯಾರು? ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಸಂಗಾತಿ, ನಿಮ್ಮ ಧರ್ಮಪತ್ನಿ, ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಅಥವಾ ನಿಮ್ಮ ಕುಟುಂಬ ವ್ಯವಹಾರಗಳಲ್ಲಿ. ಇಲ್ಲಿ ಎಲ್ಲಿ ಬರುತ್ತೆ ವೈವಾಹಿಕ ಜೀವನದಲ್ಲಿ ಅಂದರೆ ಮೇಯ್ನ್ ಬಂದು ಇಗೋ ಕ್ಲಾಶಸ್ ಬರುತ್ತೆ, ಆದಮೇಲೆ ಫ್ಯಾಮಿಲಿ ಮೆಂಬರ್ಸ್ ನಡೀತಾರೆ. ಸೊ ಇದರಿಂದ ನಿಮ್ಮ ಕುಟುಂಬ ವ್ಯವಹಾರಗಳಲ್ಲಿ, ನಿಮ್ಮ ಪರ್ಸನಲ್ ವ್ಯವಹಾರಗಳಲ್ಲಿ ನಿಮ್ಮ ಧರ್ಮಪತ್ನಿ ಪ್ರಶ್ನೆ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಪತ್ನಿ ಕುಟುಂಬ, ನಿಮ್ಮ ಅವರ ಕುಟುಂಬ ಸದಸ್ಯರ ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದ ಸಣ್ಣದಾಗಿ ಆರಂಭವಾಗಿರುವಂತಹ ವಿಷಯವು ಅತಿ ದೊಡ್ಡ ಪ್ರಮಾಣದಲ್ಲಿ ವಿಭೇದಗಳನ್ನು ಸೃಷ್ಟಿ ಮಾಡಿ ಮನುಷ್ಯರ ಮಧ್ಯೆ ಅಂದರೆ ಬಂದ ಸಂಬಂಧಗಳ ಮಧ್ಯೆ ದೂರ ಮಾಡುವುದಕ್ಕೆ, ಅಭಿಪ್ರಾಯ ಭೇದಗಳನ್ನು ಸೃಷ್ಟಿ ಮಾಡುವುದಕ್ಕೆ ಕಾರಣವಾಗಬಹುದು. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಂತ ನಿರ್ಧಾರಗಳು ತಗೊಳ್ಳೋದಕ್ಕೆ ಅಥವಾ ಕೆಲವೊಂದು ವಿಷಯಗಳನ್ನು ಗೋಪ್ಯವಾಗಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ಅನುಭವಜ್ಞರ ಸಲಹೆಗಳು ಪಡೀರಿ. ಬಟ್ ಈ ವಿಷಯಗಳನ್ನು ಎಲ್ಲರಿಗೂ ಹೇಳ್ಕೊಂಡು ಬಂದು ಎಲ್ಲರ ಹತ್ರನೂ ಅವರ ಖಂಡಿತ ನೀವು ಹೇಳಿದ ತಕ್ಷಣ ಅವರ ಒಪಿನಿಯನ್ ಅಥವಾ ಅವರ ಇನ್ವಾಲ್ವ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಟು ಈ ರವಿ ಕುಜ ಇವರಿಬ್ಬರೂ ಸ್ವಲ್ಪ ಕುಟುಂಬ ಸ್ಥಾನಕ್ಕೆ ಬಂದಿದ್ದಾರೆ. ಇವರಿಬ್ಬರೂ ಕೂಡ ಸ್ವಲ್ಪ ಅಗ್ನಿತತ್ವವಿರುವಂತಹ ಗ್ರಹಗಳಾಗಿರೋದ್ರಿಂದ ಸ್ವಲ್ಪ ಶಾಂತಿಯುತ ವಾತಾವರಣವನ್ನು ಬೆಳೆಸೋದಕ್ಕೆ ನಿಮ್ಮ ಪ್ರಯತ್ನ ನೀವು ಮಾಡಬೇಕಾಗಿರುತ್ತೆ. ಸೊ ಮೂರನೇ ವ್ಯಕ್ತಿ ಆಗಮನ ಅಥವಾ ಮೂರನೇ ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಏನಾದರೂ ಇದ್ದರೆ ಸಾಕಷ್ಟು ಎಕ್ಸಾಂಪಲ್ಸ್ ಉದಾಹರಣೆಗಳನ್ನು ನೋಡಿದ್ದೇವೆ. ಮೂರನೇ ವ್ಯಕ್ತಿಯ ಕಾರಣದಿಂದಾನೇ ಎಷ್ಟೋ ಅನ್ಯೋನ್ಯವಾಗಿ ಬಾಳ್ತಾ ಇರುವಂತಹ ಕುಟುಂಬಗಳು ಕೂಡ ಈ ಈ ದಿನ ಕೋರ್ಟಿನ ಮೆಟ್ಟಿಲೆತ್ತುತ್ತಾ ಇದೆ. ಸೊ ಆದ್ದರಿಂದ ಅಷ್ಟು ಅತಿರೇಕಕ್ಕೆ ಹೋಗುವಂತಹ ಸಂದರ್ಭಗಳು ಇಲ್ಲ. ಯಾಕಂದರೆ ಹದಿನೈದರ ನಂತರ ಕಂಪ್ಲೀಟ್ ಚೇಂಜ್ ಆಗ್ತಾ ಇವೆ. ಪಂಚಗ್ರಹ ಕೂಟ, ಅದರಲ್ಲಿಯೂ ಕೂಡ ತೃತೀಯ ಸ್ಥಾನದಲ್ಲಿ ಬರುವಂತಹ ರವಿ, ಬುಧ, ಕುಜ, ಶುಕ್ರ, ಚಂದ್ರರು ಅದ್ಭುತವಾಗಿ ಅನುಕೂಲವಾಗಿ ನಿತ್ಯ ಸಂತೋಷಂ ಅನ್ನೋ ರೀತಿಯಲ್ಲಿ ಆಲ್ವೇಸ್ ನೀವು ಒಂದು ರೀತಿ ಒಂಥರ ಎಂಜಾಯ್ಮೆಂಟ್ ಮೂಡಲ್ಲಿ ಏನಾದರೂ ಸಣ್ಣ ಈ ಫಸ್ಟ್ ಫಿಫ್ಟೀನ್ ಡೇಸಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗಿದ್ರೂ ಕೂಡ, ಸಣ್ಣ ಪುಟ್ಟ ಮನಸ್ಪರ್ಧೆಗಳಾಗಿದ್ರೂ ಕೂಡ, ಆಫ್ಟರ್ ಫಿಫ್ಟೀನ್ ಡೇಸ್ ಏನಿದೆಯೋ ಸಂಕ್ರಾಂತಿಯ ನಂತರ ಮತ್ತೆ ಎಲ್ಲರೂ ಕೂಡ ಒಟ್ಟಾಗಿ ಕುಟುಂಬದ ಜೊತೆಗೆ ಹಬ್ಬವನ್ನು ಆಚರಿಸುತ್ತಾ ಮತ್ತು ಒಳ್ಳೆಯ ದಿನಗಳು ಅನ್ನ ಮತ್ತೆ ಅಗೇನ್ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಮಾಯವಾಗಿ ಮತ್ತೆ ಒಂದು ಪ್ರೀತಿ ಸ್ನೇಹಪೂರ್ವಕವಾಗಿ ಅವರ ಜೊತೆ ಬೆಳೆಯುವಂತಹ ಸಂದರ್ಭ ಬರುತ್ತೆ. ಆದರೆ ಫಸ್ಟ್ ಫಿಫ್ಟೀನ್ ಡೇಸ್ ಮಾತ್ರ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಇನ್ನು ಅಷ್ಟಮದಲ್ಲಿರುವಂತಹ ಗುರು ಗೊತ್ತಲ್ವ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಬೇಕಾಗಿರಬೇಕಾಗಿರುವಂಥದ್ದು ಗುರುಬಲ. ಎಷ್ಟು ಅದ್ಭುತವಾಗಿ ಗುರುಬಲ ಇದ್ದರೆ ಅಷ್ಟು ಅನುಕೂಲವಾಗಿರುವಂತಹ ಫಲಗಳು ಈ ರಾಶಿಯವರಿಗೆ ಸಿದ್ಧಿ ಆಗ್ತಾ ಇದೆ. ಆದ್ದರಿಂದ ಪ್ರತಿ ಗುರುವಾರ ತಪ್ಪದೇ ಗುರು ರಾಯರ ದರ್ಶನವನ್ನು ಪಡೆಯೋದ್ರಿಂದ, ಶ್ರೀ ಸಾಯಿಬಾಬಾ ಟೆಂಪಲ್ಗೆ ಹೋಗೋದ್ರಿಂದ, ಅಥವಾ ಈ ಕೆ ಯೆಲ್ಲೋ ಕಲರ್ ಡ್ರೆಸ್ ವೇರ್ ಮಾಡೋದ್ರಿಂದ, ಈ ಕಡಲೆ ಕಾಳಿನಿಂದ ಮಾಡಿರುವಂತಹ ಸಿಹಿ ಪದ ಸಿಹಿ ಪದಾರ್ಥಗಳನ್ನು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಅಥವಾ ದಾನ ಮಾಡುವುದರಿಂದ, ಗೋ ಸೇವೆ ಮಾಡುವುದರಿಂದ, ಗೋವುಗಳಿಗೆ ಆಹಾರವನ್ನು ನೀಡೋದ್ರಿಂದ ಸಾಕಷ್ಟು ಗುರುಬಲ. ಅದರಲ್ಲಿಯೂ ಕೂಡ ಕುಟುಂಬ ಸ್ಥಾನಕ್ಕೆ ರವಿ ಕುಜರ ಆಗಮನ ಸ್ವಲ್ಪ ಹಿರಿಯರ ಮೇಲೆ ಅಗ್ರೆಸಿವ್ ಆಗಿ ಹೋಗಿ ನೀವೇನಾದರೂ ಅವರನ್ನು ದೋಷಪೂರಿತವಾಗಿ ಅಥವಾ ತಪ್ಪಾಗಿ ಮಾಡಿರುವಂತಹ ಸಂದರ್ಭಗಳಲ್ಲಿ ಇರುವಂತಹ ಗುರುಬಲ ಅಥವಾ ಅವರ ಶಾಪಗಳು, ಅವರ ಬೈಕೊಳ್ಳುವಂತಹ ಬೈಗಳ ಮುಖಾಂತರ ಮತ್ತಷ್ಟು ಗುರುಬಲ ಕಮ್ಮಿ ಆಗುತ್ತೆ. ಸೊ ಆದ್ದರಿಂದ ಗುರು ಹಿರಿಯರ ಆಶೀರ್ವಾದ ತಪ್ಪದೆ ಇರಲೇಬೇಕು ನಿಮಗೆ ಜೂನ್ ಮಾಸದವರೆಗೂ, ಗುರು ಭಾಗ್ಯ ಸ್ಥಾನಕ್ಕೆ ಹೋಗುವವರೆಗೂ. ಸೊ ಆದ್ದರಿಂದ ಸೊ ನೋ ಪ್ರಾಬ್ಲಮ್. ಶನಿ ರಾಹು ಗುರುಬಲ ನಿಮಗೆ ಅಷ್ಟು ಅನುಕೂಲವಿಲ್ಲದಿದ್ರೂ ಕೂಡ ಈ ಹದಿನೈದರ ನಂತರ ಆಗ್ತಾ ಇರುವಂತಹ ಈ ಸಸ್ ಪಂಚಗ್ರಹ ಕೂಟ ಏನಿದೆಯೋ ಅದು ನಿಮಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಅನುಕೂಲತೆ ಇರುತ್ತೆ. ಪ್ರತಿದಿನ ದತ್ತಚರಿತ್ರೆಯನ್ನು ಪಾರಾಯಣ ಮಾಡೋದಾಗಿರ್ಬೋದು ಇತ್ಯಾದಿ ವಿಷಯಗಳನ್ನು ಗುರುಬಲವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಈ ಮಾಸ ಹೊಸ ವರ್ಷ ಹೊಸ ಮಾಸ ಎಲ್ಲ ರೀತಿಯಲ್ಲಿ ಸುಖ ಸೌಭಾಗ್ಯ, ವಿಶೇಷವಾಗಿ ಇಷ್ಟಕಾರ್ ಇಷ್ಟ ಕಾಮ್ಯಾರ್ಥ ಸಿದ್ಧಿಗಳನ್ನು ನೀಡಲಿ ಆ ಪರಮಾತ್ಮನು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.